ಎಷ್ಟು ಬ್ರೈಟ್ ಅನ್ನೋದು ಐತೆ ಅನ್ನೋದಕ್ಕೆ ಜಸ್ಟ್ ಲೈಕ್ ಇದು ಡೈಮಂಡ್ ತರಹ ನಿಮಗೆ ಕಾಣ್ತದ ಇಲ್ಲ ಹೇಳ್ರಿ. ಈ ಹರಳುಗಳನ್ನ ನಾವು ಇದ್ರ ಮೇಲೆ ಸ್ವಲ್ಪ ದೊಡ್ಡ ಕಲ್ಲು ಇಟ್ಟಿದ್ದೀನಿ, ಈ ಒಳಗಡೆ ಬ್ರೈಟ್ನ ನೋಡ್ಬೋದು.
ಪ್ರಕಾಶ್ ಸರ್, ಇವು ಎಂತ ಹಳ್ರಿ?
ಸರ್, ನೀವು ನಂಬ್ತೀರಿ ಇಲ್ಲ ಗೊತ್ತಿಲ್ಲ, ಬಹುಶಃ ಆಶ್ಚರ್ಯ ಅನ್ಸುತ್ತಾ ಇದು ಎಂತ ಹಳ್ಳಂತ. ಜಗತ್ತು ಅಂದ್ರೆ ಹೆಂಗೈತಂದ್ರ ಪ್ರಕೃತಿ, ಈ ಪ್ರಕೃತಿ ಒಳಗೆ ಏನ್ ಸಿಗಲ್ಲ ಅಂತೀರಿ ಸರ್? ಪ್ರಕೃತಿ ಒಳಗೆ ಏನ್ ಸಿಗಲ್ಲ ಅಂತೀರಿ ಅಂದ್ರೆ ನಿಸರ್ಗ ಹೆಂಗೈತಂದ್ರ ತನ್ನ ಒಡಲಾಳದೊಳಗೆ ಎಲ್ಲಾ ಇಟ್ಕೊಂಡದ. ಪೆಟ್ರೋಲು ಭೂಮಿ ಒಳಗೆ ಸಿಗ್ತದ, ಹೌದಾ? ಬಂಗಾರ ಭೂಮಿ ಒಳಗೆ ಸಿಗ್ತದ, ಕಬ್ಬಿಣ ಭೂಮಿ ಒಳಗೆ ಸಿಗ್ತದ, ಹೌದಾ? ವಜ್ರದ ಗಣಿ ವಜ್ರಗಳು ಭೂಮಿಯಲ್ಲಿ ಸಿಗ್ತಾವ. ಹಾಗಾದ್ರೆ ನೀವು ನೋಡ್ತಾ ಇದ್ರಲ್ಲ, ಇವು ಡೈಮಂಡ್ಸ್ ಕಲ್ಲುಗಳಂತ ಕರೀತಾರೆ. ನೀವು ಇಡೀ ನಮ್ಮ ಭಾರತದೊಳಗ, ಅದರಲ್ಲೂ ನಮ್ಮ ಕರ್ನಾಟಕದೊಳಗ ಎಲ್ಲಾದ್ರೂ ಆಕಸ್ಮಿಕವಾಗಿ ಡೈಮಂಡ್ಸ್ ಗಳನ್ನ ಸಿಗ್ತಾ ಇದ್ದಾವ ಅಂದ್ರೆ ಇವು ಡೈಮಂಡ್ಸ್, ಇವು ರಾ ಡೈಮಂಡ್ಸ್ ಅಂತ ಕರೀತಾರೆ. ನೀವು ಈ ಬೆಟ್ಟದೊಳಗ ನೀವು ಎಲ್ಲೇ ಯಾವ ಮೂಲಿ ಒಳಗ ನೋಡಿದ್ರೆ ಸಹಿತ ಸರ ಪ್ರತಿಯೊಂದು ಹರಳುಗಳು ಇದೇ ರೀತಿಯಾಗಿ ಜಗ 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 ಅಂತ ಮಿಂಚುತ್ತಿರ್ತಾವ. ಇವು ಡೈಮಂಡ್ಸ್ ಹರಳುಗಳಂತಾರ. ಬಹುಶಃ ಇದು ಪ್ರಕೃತಿಗೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ವರದಾನ, ಆ ದೇವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ. ನೀವು ಇಲ್ಲಿ ಕಣ್ಣಾಡಿಸ್ರಿ, ಎಲ್ಲಿ ಬೇಕಾದ್ರೆ ಕಣ್ಣಾಡಿಸ್ರಿ, ಇದು ರಾ ಡೈಮಂಡ್ಸ್ ಅಂತ ಸಿಗ್ತಾವೆ. ಇಲ್ಲಿ ನೋಡಿ, ಇದು ಫಾರೆಸ್ಟ್ ಏರಿಯಾದೊಳಗೆ ಐತಿ. ಇದು ಬಹುಶಃ ಇದು RFO ಅಂತ ಕರೀತಾರೆ, ರಿಸರ್ವ್ ಫಾರೆಸ್ಟ್ ಅಂತ ಕರೀತಾರೆ. ಇಲ್ಲಿ ಇಲ್ಲಿ ಕಾಣ್ತದ ನೋಡ್ರಿ, ಇಲ್ಲೆಲ್ಲ ಈಗ ನೀವು ಎಲ್ಲಿ ಬೇಕಲ್ಲಿ ಕಲ್ಲುಗಳು ಈಗ ಇಲ್ಲಿ ನೋಡ್ರಿ, ಈಗ ಎಲ್ಲಿ ಬೇಕಲ್ಲಿ ಇದು ನೋಡ್ರಿ ಸರ್, ಇಲ್ಲಿ ಇಲ್ಲಿ ಈಗ ಎಲ್ಲಿ ಬೇಕಾದ್ರೆ ಇಂತಿಂತ ಕಲ್ಲುಗಳದಾವಲ್ಲ, ಇವೆಲ್ಲ ಡೈಮಂಡ್ಸ್. ನೀವು ಒಂದು ಹೊಡೆದ್ರೆ ಈಗ ಎಲ್ಲ ರಾ ಡೈಮಂಡ್ಸ್, ರಾ ಡೈಮಂಡ್ಸ್ ಸರ್. ಇಲ್ಲಿ ಕಲ್ಲು ಹೊಡೆದ್ರ ಅಂದ್ರೆ ಇಲ್ಲ ಇಲ್ಲಿ ಕಾಣ್ತದ ಸರ್, ಒಂದು ಹೊಡೆದು ತೆಗೆದು ತೋರಿಸ್ತೀನಿ. ಇದು ರಾ ಡೈಮಂಡ್ ಇಲ್ಲಿ ಕಾಣ್ತದ. ಆಶ್ಚರ್ಯ ಅಲ್ಲ? ಈಗ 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 ಒಂದು ಹೊಡಿತೀನಿ ನೋಡಿ, ಇದು ರಾ ಡೈಮಂಡ್, ಇದು ಡೈಮಂಡ್, ಇದು ರಾ ಡೈಮಂಡ್. ಅದು ನೀವು ಹೊಡೆದ್ರೆ ಅಂದ್ರೆ ಆಗ ಶೈನಿಂಗ್ ಶೈ, ಇದಕ್ಕೆ ರಾ ಡೈಮಂಡ್ಸ್ ಅಂತಾರ. ಇದು ಬಹುಶಃ ಎಲ್ಲೂ ಸಿಗಂಗಿಲ್ಲ. ಇದು ಪ್ರಕೃತಿಯ ಬಹಳ ವಿಸ್ಮಯವಾಗಿರ್ತಕ್ಕಂಥ ಪ್ರಕೃತಿ. ಇದು ನೋಡಿ ನೀವು ಯಾವ ತರನಾಗಿರ್ತಕ್ಕಂಥ, ನೀವು ಚೌಕ್ ಬೇಕಾದ್ರೆ ಚೌಕ, ಫ್ಲಾಟ್ ಬೇಕಾದ್ರೆ ಫ್ಲಾಟ್, ರೌಂಡ್ ಬೇಕಾದ್ರೆ ರೌಂಡ್. ಇವುಗಳನ್ನ ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ವಜ್ರದ ಗಣಿ ಒಳಗೆ ಇವುಗಳನ್ನ ಶೈನಿಂಗ್ ಮಾಡಿ ರಾ ಡೈಮಂಡ್ಸ್ ಅನ್ನ ಮಾರ್ತಾರೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ. ಇದು ನಮ್ಮ ಕರ್ನಾಟಕದೊಳಗೆ, ನಮ್ಮ ಭಾಗ, ನಮ್ಮ ಜಿಲ್ಲೆ ಒಳಗೆ ಐತೆ ಅಂದ್ರೆ ಇದು ಬಹಳಷ್ಟು ಹೆಮ್ಮೆ ಅಂತ. ಸರಿ, ಇಲ್ಲಿ ನೋಡ್ರಿ ಗುರುಕೆ ಇಡೀ ಎಲ್ಲಾ ಕಡೆ.